ಭಾರತದ ಭಕ್ತಿ ಪರಂಪರೆಯ ಇತಿಹಾಸವನ್ನು ತಿರುಗಿ ನೋಡಿದಾಗ ಸಾಮಾನ್ಯ ಜನರ ಹೃದಯಕ್ಕೆ ದೇವರನ್ನು ಹತ್ತಿರ ಮಾಡಿಸಿದ ಮಹಾನ್ ಸಂತರು ಅನೇಕರು ಕಾಣುತ್ತಾರೆ. ಅವರಲ್ಲಿ ಅಗ್ರಸ್ಥಾನದಲ್ಲಿರುವವರು ಪುರಂದರದಾಸರು. ಕನ್ನಡ ಭಕ್ತಿ ಸಾಹಿತ್ಯದಲ್ಲಿ ಮತ್ತು ಕರ್ನಾಟಕ ಸಂಗೀತದಲ್ಲಿ ಅವರ ಸ್ಥಾನ ವಿಶೇಷ. ಅವರು ರಚಿಸಿದ ಸಾವಿರಾರು ಕೀರ್ತನೆಗಳು ಭಕ್ತಿಯ ಸಂದೇಶವನ್ನಷ್ಟೇ ಅಲ್ಲ, ಜೀವನದ ಸತ್ಯ ಮತ್ತು ಸರಳತೆಯ ಮಹತ್ವವನ್ನು ಸಾರುತ್ತವೆ. ಭರಮಾ ತುಲಸಿ, ಏಳಮ್ಮ ತುಲಸಿ ಎಂಬ ಕವಿತೆ ಕೂಡ ಇದೇ ಭಾವಪೂರ್ಣ ಪರಂಪರೆಯಲ್ಲಿ ಜನಿಸಿದ ಒಂದು ಅಮೂಲ್ಯ ರತ್ನವಾಗಿದೆ. ಈಗಿನ ವರ್ತಮಾನ ಅಂದರೆ ಈ ಸಂದರ್ಭದಲ್ಲಿ ಏಳಮ್ಮ ತುಲಸಿ ಎಂಬ ಹಾಡು ಸಾಮಾಜಿಕ ಮಾಧ್ಯಮದಲ್ಲಿ ತುಂಬ ಕೇಳುಗರಿಗೆ ಖುಷಿಯನ್ನು ನೀಡುತ್ತಿದೆ. 16ನೇ ಶತಮಾನದ ಕರ್ನಾಟಕದಲ್ಲಿ ಭಕ್ತಿ ಚಳುವಳಿ ತನ್ನ ಶ್ರೇಷ್ಠ ಹಂತದಲ್ಲಿತ್ತು. ಸಮಾಜದಲ್ಲಿ ಜಾತಿ, ಭೇದ, ಆಚಾರ ವಿಚಾರಗಳ ಗಾಢ ಪ್ರಭಾವವಿದ್ದ ಕಾಲದಲ್ಲಿ ಹರಿದಾಸರು ಸಂಗೀತ ಮತ್ತು ಸರಳ ಭಾಷೆಯ ಮೂಲಕ ದೇವಭಕ್ತಿಯನ್ನು ಎಲ್ಲರಿಗೂ ತಲುಪಿಸಲು ಪ್ರಯತ್ನಿಸಿದ್ದರು. ಆ ಕಾಲದಲ್ಲಿ ಜನರಿಗೆ ಶಾಸ್ತ್ರಗಳನ್ನು ಓದುವ ಅವಕಾಶ ಕಡಿಮೆಯಿತ್ತು. ಆದ್ದರಿಂದ ಹಾಡು ಮತ್ತು ಕಥನವೇ ಜ್ಞಾನ ಹರಿಸುವ ಪ್ರಮುಖ ಮಾರ್ಗವಾಗಿತ್ತು. ಈ ಹಿನ್ನೆಲೆಯಲ್ಲಿ ಪುರಂದರದಾಸರ ಕೀರ್ತನೆಗಳು ಹುಟ್ಟಿಕೊಂಡವು. ಜನರ ಬದುಕಿನ ನಡುವೆಯೇ ದೇವರನ್ನು ಕಾಣುವಂತೆ ಮಾಡುವ ಸಂದೇಶದೊಂದಿಗೆ. ಭರಮಾ ತುಲಸಿ, ಏಳಮ್ಮ ತುಲಸಿ ಎಂಬ ಸಾಲುಗಳಲ್ಲಿ ಕಾಣಿಸುವ ಈ ತುಳಸಿ ಕೇವಲ ಒಂದು ಸಸ್ಯವಲ್ಲ. ಭಾರತೀಯ ಸಂಸ್ಕೃತಿಯಲ್ಲಿ ತುಳಸಿಗೆ ಆತ್ಮಶುದ್ಧಿ, ಭಕ್ತಿ ಮತ್ತು ಶರಣಾಗತಿಯ ಸಂಕೇತದ ಸ್ಥಾನವಿದೆ. ಮನೆಯಂಗಳದಲ್ಲಿರುವ ತುಳಸಿ ಕಟ್ಟೆ, ದಿನನಿತ್ಯದ ಪೂಜೆ, ಬೆಳಗಿನ ದೀಪ ಇವೆಲ್ಲವೂ ಭಕ್ತಿಯ ಜೀವನವನ್ನು ಪ್ರತಿಬಿಂಬಿಸುತ್ತವೆ. ದಾಸರು ತುಳಸಿಯನ್ನು ಎಚ್ಚರಿಸುವಂತೆ ಹಾಡುವ ಈ ಕವಿತೆ ನಿಜವಾಗಿ ಮಾನವನ ಮನಸ್ಸಿನಲ್ಲಿರುವ ಭಕ್ತಿಯನ್ನು ಎಬ್ಬಿಸುವ ಕರೆಯಾಗಿದೆ.
ಇದನ್ನು ರಚಿಸಿದ ನಿಖರ ದಿನಾಂಕದ ದಾಖಲೆಗಳಿಲ್ಲದಿದ್ದರೂ ಭಕ್ತಿ ಚಳುವಳಿಯ ಉತ್ಸಾಹದ ಸಮಯದಲ್ಲಿ ಜನಸಾಮಾನ್ಯರಿಗೆ ಭಕ್ತಿ ಸರಳ ಎಂಬುದನ್ನು ತಿಳಿಸುವ ಉದ್ದೇಶದಿಂದ ಈ ಕೀರ್ತನೆ ರೂಪುಗೊಂಡಿದೆ ಎಂದು ಪರಂಪರೆ ಸೂಚಿಸುತ್ತದೆ. ದೇವರನ್ನು ತಲುಪಲು ಕಠಿಣ ಆಚಾರಗಳು ಅಗತ್ಯವಿಲ್ಲ, ಶುದ್ಧ ಮನಸ್ಸು ಮತ್ತು ಭಾವಪೂರ್ಣ ಭಕ್ತಿ ಸಾಕು ಎಂಬ ಸಂದೇಶ ಇಲ್ಲಿ ಸ್ಪಷ್ಟವಾಗಿ ಮೂಡುತ್ತದೆ. ಪುರಂದರದಾಸರ ಕಾಲದಲ್ಲಿ ಭಕ್ತಿ ಜೀವನದ ಭಾಗವಾಗಿತ್ತು. ಅವರ ಹಾಡುಗಳು ಅಕ್ಷರಶಃ ಜನರ ದಿನಚರಿಯಲ್ಲಿ ಬೆರೆತು ಹೋಗಿದ್ದವು. ಈ ಕವಿತೆಯ ಮೊದಲ ಭಾವಾರ್ಥ ಭಕ್ತಿ ಎಂದರೆ ಎಚ್ಚರಿಕೆ. ತುಳಸಿ ಏಳಮ್ಮ ತುಳಸಿ ಎನ್ನುವುದು ಕೇವಲ ಒಂದು ಕರೆಯಲ್ಲ, ಅದು ಮಾನವನ ಒಳಮನಸ್ಸಿಗೆ ನೀಡಿದ ಸಂದೇಶ. ಜೀವನದ ವ್ಯಸ್ತತೆ, ಮೋಹ ಮತ್ತು ಅಹಂಕಾರದ ನಡುವೆ ಮಲಗಿರುವ ಆತ್ಮವನ್ನು ಎಬ್ಬಿಸು ಎನ್ನುವ ದಾರ್ಶನಿಕ ಅರ್ಥ ಇದರಲ್ಲಿ ಅಡಗಿದೆ. ಭಕ್ತಿ ಸಜೀವವಾಗಿರಬೇಕು, ಅದನ್ನು ದಿನನಿತ್ಯ ಪ್ರತಿದಿನ ಪುನರ್ಜೀವನಗೊಳಿಸಬೇಕು ಎಂಬ ಸಂದೇಶ ದಾಸರ ಪದಗಳಲ್ಲಿ ಮೂಡುತ್ತದೆ. ಎರಡನೆಯ ಅಂಶ, ಸರಳತೆಯ ಮಹತ್ವ. ದಾಸರು ತಮ್ಮ ಕೀರ್ತನೆಗಳಲ್ಲಿ ದೊಡ್ಡ ತತ್ವಗಳನ್ನು ಅತಿ ಸರಳ ಪದಗಳಲ್ಲಿ ಹೇಳುತ್ತಿದ್ದರು. ತುಳಸಿಯಂತಹ ಸಾಮಾನ್ಯ ಸಸ್ಯವನ್ನು ಉಲ್ಲೇಖಿಸುವ ಮೂಲಕ ದೇವರನ್ನು ಪ್ರಾಕೃತಿಕ ಬದುಕಿನ ನಡುವೆ ಕಾಣಬಹುದು ಎಂದು ಅವರು ತಿಳಿಸುತ್ತಾರೆ. ದೇವಾಲಯಗಳಿಗಿಂತ ಮುಂಚೆ ಮನಸ್ಸಿನ ಶುದ್ಧಿ ಮುಖ್ಯ ಎಂಬ ಭಾವ ಇಲ್ಲಿ ಮೂಡಿಬರುತ್ತದೆ. ಮೂರನೆಯ ಅಂಶ, ಸಾಮಾಜಿಕ ಸಮಾನತೆ. ಹರಿದಾಸರ ಭಕ್ತಿ ಪರಂಪರೆ ಯಾವುದೇ ಜಾತಿ ಅಥವಾ ವರ್ಗಕ್ಕೆ ಸೀಮಿತವಾಗಿರಲಿಲ್ಲ. ತುಳಸಿ ಎಲ್ಲರ ಮನೆಯಲ್ಲೂ ಇರುವಂತೆ ಭಕ್ತಿಯು ಎಲ್ಲರಿಗೂ ಸಮಾನ ಎಂಬ ಸಂದೇಶ ಈ ಕವಿತೆಯಲ್ಲಿ ಅಡಗಿದೆ. ಇದು ಆ ಕಾಲದ ಸಮಾಜಕ್ಕೆ ದೊಡ್ಡ ಸಾಮಾಜಿಕ ಸಂದೇಶವಾಗಿತ್ತು. ಈ ಹಾಡಿನ ಸಂಗತಿಯ ಸ್ವರೂಪವು ಗಮನಾರ್ಹ. ಪುರಂದರದಾಸರು ಕೀರ್ತನೆಗಳನ್ನು ಸರಳ ರಾಗ ಮತ್ತು ಲಯದಲ್ಲಿ ರಚಿಸುತ್ತಿದ್ದರು, ಜನರು ಸುಲಭವಾಗಿ ಹಾಡಲು ಸಾಧ್ಯವಾಗುವಂತೆ. ಈ ಕಾರಣದಿಂದಲೇ ಅವರ ಕೀರ್ತನೆಗಳು ಶತಮಾನಗಳ ಬಳಿಕವೂ ಭಜನೆಗಳಲ್ಲಿ ಮತ್ತು ಸಂಗೀತ ವೇದಿಕೆಗಳಲ್ಲಿ ಜೀವಂತವಾಗಿವೆ. ಸಂಗೀತದ ಮೂಲಕ ಭಕ್ತಿ ಮನಸ್ಸಿಗೆ ನೇರವಾಗಿ ತಲುಪುತ್ತದೆ ಎಂಬುದನ್ನು ಅವರು ಚೆನ್ನಾಗಿ ಅರಿತಿದ್ದರು.
ಈ ಕವಿತೆಯಲ್ಲಿ ಪ್ರಕೃತಿ ಮತ್ತು ಭಕ್ತಿ ಒಂದೇ ಅರ್ಥದಲ್ಲಿ ಕಾಣುತ್ತವೆ. ತುಳಸಿ ಭೂಮಿಯ ಜೀವಂತ ರೂಪ, ಅದನ್ನು ಆರಾಧಿಸುವುದು ದೇವರ ಸೃಷ್ಟಿಯನ್ನೇ ಗೌರವಿಸುವುದು. ಇಂದಿನ ಪರಿಸರ ಜಾಗೃತಿಯ ಕಾಲದಲ್ಲಿಯೂ ಈ ಸಂದೇಶ ವಿಶೇಷವಾಗಿ ಪ್ರಸ್ತುತವಾಗುತ್ತದೆ. ಭಕ್ತಿ ಎಂದರೆ ಕೇವಲ ಆಚಾರವಲ್ಲ, ಪ್ರಕೃತಿಯೊಂದಿಗೆ ಹೊಂದಾಣಿಕೆಯ ಜೀವನವೂ ಆಗಿದೆ ಎಂಬ ದೃಷ್ಟಿಕೋನ ಇಲ್ಲಿ ಮೂಡುತ್ತದೆ. ಕವಿತೆಯ ಅಂತರ್ಮುಖ ಸಂದೇಶ: ಮಾನವನ ಜೀವನದ ತಾತ್ಕಾಲಿಕತೆ ತುಳಸಿ ಗಿಡ ಪ್ರತಿದಿನ ಬೆಳೆಯುವಂತೆ, ಕುಗ್ಗುವಂತೆ, ಪುನಃ ಜೀವಿಸುವಂತೆ. ನಮ್ಮ ಜೀವನವು ಸಮಯದ ಅರಿವಿನಲ್ಲಿ ಸಾಗುತ್ತದೆ. ಆದ್ದರಿಂದ ಭಕ್ತಿ ಮತ್ತು ಸತ್ಯವನ್ನು ಹಿಡಿದುಕೊಳ್ಳುವುದು ಎಂಬ ಆಧ್ಯಾತ್ಮಿಕ ಪಾಠ ಇಲ್ಲಿ ಅಡಗಿದೆ. ಭರಮಾ ತುಲಸಿ, ಏಳಮ್ಮ ತುಲಸಿ ಕೇವಲ ಒಂದು ಭಕ್ತಿಗೀತೆಯಲ್ಲ, ಅದು ಜೀವನದ ಸರಳ ತತ್ವವನ್ನು ಹೇಳುವ ಆಧ್ಯಾತ್ಮಿಕ ಸಂಭಾಷಣೆ. ದೇವರನ್ನು ಹೊರಗೆ ಹುಡುಕಬೇಕಾಗಿಲ್ಲ, ಭಕ್ತಿ ಮತ್ತು ಶುದ್ಧ ಮನಸ್ಸಿನಲ್ಲಿ ದೇವರು ಇರುವನು ಎಂಬ ಸಂದೇಶವನ್ನು ಈ ಕವಿತೆ ನಮಗೆ ಕಲಿಸುತ್ತದೆ. ಪುರಂದರದಾಸರ ಧ್ವನಿ ಇಂದೂ ಸಹ ದೇವಸ್ಥಾನಗಳಲ್ಲಿ, ಭಜನೆಗಳಲ್ಲಿ, ಸಂಗೀತ ಕಚೇರಿಗಳಲ್ಲಿ ಪ್ರತಿಧ್ವನಿಸುತ್ತಿರುವುದು ಅವರ ಸಂದೇಶ ಶಾಶ್ವತವೆಂಬುದಕ್ಕೆ ಸಾಕ್ಷಿ. ನಮ್ಮ ಮನಸ್ಸಿನ ತುಳಸಿಯನ್ನು ಎಬ್ಬಿಸುವ ಪ್ರತಿ ಪ್ರಯತ್ನದಲ್ಲೂ ಈ ಕವಿತೆ ಜೀವಂತವಾಗುತ್ತದೆ. ಭಕ್ತಿಯ ದಾರಿ ಸರಳ, ಆದರೆ ಆಳವಾದದ್ದು. ಅದೇ ಪುರಂದರದಾಸರ ಪರಂಪರೆ ನೀಡಿದ ಮಹಾಪಾಠ.